Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ತುಂಬ ದಿನದ ನಂತರ ಮತ್ತೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರು ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ ಅಂತ. ಸೊ ವ್ಲಾಗ್ ಮಾಡೋದಕ್ಕೆ ನನಗೆ ಊರಿಗೆ ಬಂದು ನಾನು ಆಲ್ಮೋಸ್ಟ್ ಒಂದು ತಿಂಗಳಾಯಿತು. ಸೊ ನಾಯ್ಸ್, ಆಚೆ ಕಡೆ ಡಿಸ್ಟರ್ಬೆನ್ಸ್ಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ವ್ಲಾಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನಾನು ಊರಲ್ಲಿದ್ದೀನಿ, ಮುಂಬೈಗೆ ಹೋಗಿ ಊರಿಗೆ ಬಂದಿದ್ದೀನಿ. ಸೊ ಯಾಕಂದರೆ ಒಂದು ನನ್ನ ಮಾವನ ಮನೆಯಲ್ಲಿ ಕೋಲ ಇತ್ತು, ಫಂಕ್ಷನ್ ಇತ್ತು. ಸೊ ಹಾಗಾಗಿ ಬಂದಿದ್ದೆ. ಇವಾಗ ಅಮ್ಮನ ಮನೆಯಲ್ಲಿಂದ ಅಮ್ಮನ ಮನೆಗೆ ಹೋದರೆ ಅಲ್ಲಿ ವ್ಲಾಗ್ ಮಾಡೋಣ, ಅಲ್ಲಿ ಅಪ್ಲೋಡ್ ಮಾಡೋಣ ಅಂದರೆ ನೆಟ್ವರ್ಕ್ ಇಶ್ಯೂ, ಮಳೆ ಊರಲ್ಲಿ ನೋಡ್ತಾ ಇರ್ಬೋದು ನೋಡಿ, ಕಾಣಿಸ್ತಾ ಇದೆ ಅಲ್ವಾ. ಸೊ ತುಂಬಾ ಮಳೆ ಇದೆ ಊರಲ್ಲಿ, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಾ ಇಲ್ಲ. ಪವರ್ ಪ್ರಾಬ್ಲಮ್ ಇದೆ, ನೆಟ್ವರ್ಕ್ ಇಶ್ಯೂಸ್ ಇದೆ, ಯಾವುದನ್ನು ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ತುಂಬ ಡಿಲೇ ಆಗ್ತಾ ಇದೆ ವೀಡಿಯೋ. ಆಲ್ಮೋಸ್ಟ್ ಒಂದು ತಿಂಗಳು ಮೇಲಾಯಿತು ಅಂದ್ಕೋತೀನಿ ವೀಡಿಯೋನ ಹಾಕದೆ. ಇದೇ ರೀತಿ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಸೌಂಡು, ಹೊರಗಡೆ ಸೌಂಡು ನೋಡ್ಬೋದು ನೋಡಿ ಯಾವ ರೀತಿ ಆಗೋಗಿದೆ ಮಳೆ ಬಂದು ಅಂತ. ಸೊ ಹಾಗಾಗಿ ವ್ಲಾಗ್ ಮಾಡೋದು ತುಂಬಾ ಡಿಲೇ ಆಗೋಯ್ತು. ಫಾರ್ the first time ಅನಿಸುತ್ತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಇಷ್ಟೊಂದು ಬ್ರೇಕ್ ತೊಗೊಂಡಿರುವಂಥದ್ದು. ಹಾಗಾಗಿ ನನಗೆ ವ್ಲಾಗ್ ಅಪ್ಲೋಡ್ ಮಾಡೋದೇ ಕಷ್ಟ ಆಗೋಗ್ಬಿಟ್ಟಿದೆ ಊರಿಗೆ ಬಂದುಬಿಟ್ಟು. ಮುಂಬೈಲಿರುವಾಗ ಕ್ಲೀನಿಂಗ್ ಮಾಡೋದು, ಅದನ್ನು ಸೆಟ್ಟಿಂಗ್ ಮಾಡೋದು ಅಂತ ಹೇಳಿ ಶಿಫ್ಟಿಂಗ್ ಅದು ಇದು ಅಂತ ಆದಾಗ ಅದು ತುಂಬ ಟೈಮ್ ತೊಗೊಂಡ್ಬಿಡ್ತು. ಯಾಕಂದರೆ ವ್ಲಾಗ್ ಅಂತ ಮಾಡಿದಾಗ ಖಂಡಿತವಾಗ್ಲೂ ಮಾಡಬೇಕು, ನಮಗೆ ಅಂತ ವ್ಯೂವರ್ಸ್ ಇರ್ತಾರೆ, ಸಪೋರ್ಟರ್ಸ್ ಇರ್ತಾರೆ, ಅಟ್ಲೀಸ್ಟ್ ಅವ್ರಿಗೋಸ್ಕರ ಅದು ವ್ಲಾಗ್ ಮಾಡಬೇಕು. ಸೊ ಹಾಗಾಗಿ ಮಾಡೋಣ ಅಂತ ಅಂದ್ಕೋತೀನಿ. ಬಟ್ ಊರಿಗೆ ಬಂದೆ, ಊರಿಗೆ ಬಂದು ನಾನು ಒಂದು ತಿಂಗಳು ಆಗ್ತಾ ಬಂತು. ಸೊ ಇನ್ನೇನು 2 ಡೇಸಲ್ಲೇ ಹೊರಡ್ತೀನಿ ಮುಂಬೈಗೆ ಮತ್ತೆ. ಸೊ ಮುಂಬೈಯಲ್ಲಿ ಹೋಗ್ಬಿಟ್ಟು, ಯಾಕಂದರೆ ಮುಂಬೈ ನನಗೆ ತುಂಬಾ ಹೊಸದು, ಅಲ್ಲೇನಾದರೂ ವೀಡಿಯೋ ಮಾಡೋಣ, ಅಲ್ಲೇನಾದರೂ ಹೇಳೋಣ ಅಂದರೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ ಅಲ್ವಾ. ಹಾಗಾಗಿ ನಾನು ಫಸ್ಟ್ ಅದನ್ನು ಕಲ್ತ್ಕೊಂಡ್ಬಿಟ್ಟು, ನಾನು ಅದ್ರ ಬಗ್ಗೆ ತಿಳ್ಕೊಂಡ್ಬಿಟ್ಟು ಮತ್ತೆ ವ್ಲಾಗನ್ನು ಅಥವಾ ಅದರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡಬೇಕು. ನನಗೇನೆ ಗೊತ್ತಿಲ್ಲ, ಯಾವ ಇನ್ಫಾರ್ಮೇಷನನ್ನು ಕೊಡೋಕ್ಕಾಗಲ್ಲ, because ನನಗೆ ಆ ಒಂದು ಸಿಟಿ ನ್ಯೂ ತುಂಬಾ. ಇಲ್ಲಿ ತುಂಬಾ ನಾಯ್ಸ್ ಇದೆ, ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಹಾಗಾಗಿ ವ್ಲಾಗ್ ಮಾಡೋದು ಆಗಲ್ಲ. ಆದರೆ ಟಾಪಿಕ್ ಏನಾದರೂ ತಗೊಳ್ಳೋಣ ಒಂದು ಸಮ್ಮರ್ಗೆ ರಿಲೇಟೆಡ್. ಇವಾಗ ಇಲ್ಲಿ ಊರಲ್ಲಂತೂ ಸಮ್ಮರ್ ಹೋಗಿ ರೈನಿ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಡೈಲಿ ಮಳೆ, ಗುಡುಗು, ಸಿಡಿಲು, ಹಾಗಾಗಿ ಪವರ್ ಅಂತೂ ಪ್ರಾಬ್ಲಮ್ ಇರುತ್ತೆ ಡೈಲಿ. ಇಲ್ಲಿ ನೋಡ್ತಾ ಇರ್ಬೋದು ಅಲೋವೆರಾ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಮಳೆ ಬಂದರೆ ಸಾಕು, ಇನ್ನು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಹಾಗೆ ನಾನು ಸ್ವಲ್ಪ ನಮ್ಮ ಮನೇಲಿ ಏನೆಲ್ಲ ಗಿಡ ಇದೆ ಅದನ್ನು ತೋರಿಸ್ತೀನಿ. ನಾನು ಒಂದ್ಸಲ ತೋರಿಸಿದೆ ನನ್ನ ವ್ಲಾಗಲ್ಲಿ. ಸೊ ಇದು ಬಂದು ನಮ್ಮ ಊರಲ್ಲಿರುವಂತಹ ಗಾರ್ಡನಿಂಗ್. ಅಂದರೆ ಇವಾಗ ಮಳೆ ಬರ್ತಾ ಇದೆ ಊರಲ್ಲಿ, ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬಟ್ ಎಷ್ಟಾಗುತ್ತೆ ಅಷ್ಟು ತೋರಿಸ್ತಾ ಇರುವಂಥದ್ದು. ಅಂದರೆ ಪರ್ಟಿಕ್ಯುಲರ್ ಆಗಿ ಹೂವಿನ ತೋಟನೇ ಅಂತ ಮಾಡಿದೆ ನೋಡಿ. ಇದೊಂದು ದಾಸವಾಳ ತುಂಬ ಚೆನ್ನಾಗಿದೆ, ಇದ್ರ ಮೇಲೆ ಮಳೆ ಹನಿ ಬಿದ್ದು ಯಾವ ಥರ ಕಾಣಿಸ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಊರಿಗೆ ಬಂದರೆ ಇನ್ನು ಸಮ್ಮರ್ ವೆಕೇಷನಲ್ಲಿ ಬಂದುಬಿಟ್ರೆ, ಅದು ಇವಾಗ ಮುಂಬೈಲಿರೋದ್ರಿಂದ ಸ್ವಲ್ಪ ಅಲ್ಲಿಯ ಅದು ಬೇರೆ ಸ್ಟೇಟ್ ಆಗಿರೋದ್ರಿಂದ ನಮ್ಮ ಕರ್ನಾಟಕಕ್ಕೂ ಮಹಾರಾಷ್ಟ್ರ ಆ ಒಂದು ಸ್ಟೇಟ್ಗೆ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಂತ ಅನ್ಕೋತೀನಿ. ಇದೊಂದು ಹೂವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಮಳೆ ಬಂದಮೇಲೆ ಇನ್ನೂ ಚೆನ್ನಾಗಾಗುತ್ತೆ. ಯಾಕಂದರೆ ಇಷ್ಟು ದಿನ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಮಹಾರಾಷ್ಟ್ರ ಬಿಟ್ಟರೆ, ಮಹಾರಾಷ್ಟ್ರದ ಮುಂಬೈ ಮತ್ತು ಮಂಗಳೂರಲ್ಲಿರೋರಿಗೆ ಬೇರೆ ಬೇರೆ ಅಂತ ಅನಿಸಲ್ಲ, ಯಾಕಂದರೆ ಎರಡು ಸಿಮಿಲರ್ ಆಗಿ ಅನಿಸುತ್ತೆ. ತುಂಬಾ ಸೆಕೆ, ತುಂಬಾ ಬಿಸಿಲು ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಹೂವಿನ ಗಿಡಗಳನ್ನು ನೀವು ನೋಡ್ತಾ ಇರ್ಬೋದು. ಮಳೆ ಬಂದ್ಬಿಟ್ಟು ಯಾವ ರೀತಿ ಆಗೋಗಿದೆ ಅಂದರೆ ಫುಲ್ಲು ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಯಾವ ರೀತಿ ಆಗೋಗ್ಬಿಟ್ಟಿದೆ. ಗಾಳಿ ಮಳೆಗಂತೂ ಸಿಕ್ಕಾಪಟ್ಟೆ ಈ ಫುಲ್ ಮರಗಳು, ನನ್ನ ಊರ ಕಡೆ ಅಮ್ಮನ ಕಡೆ ಅಂತೂ ಸಿಕ್ಕಾಪಟ್ಟೆ ಮರ ಗಿಡ ಎಲ್ಲನೂ ಬಿದ್ದುಬಿಟ್ಟಿದೆ, ಅಷ್ಟೊಂದು ಗಾಳಿ ಮಳೆ. ಸ್ಟಾರ್ಟಿಂಗಲ್ಲಂತೂ ಸಿಕ್ಕಾಪಟ್ಟೆ ಏನು ಅಂದರೆ ನಮಗೆ ಹೇಗಂದರೆ ಮಳೆ ಬಂದರೆ ಮಳೆನೂ ಆಗಲ್ಲ, ಬಿಸಿಲು ಇದ್ದರೆ ಬಿಸಿಲು ಬಿಸಿಲು ಅಂತೀವಿ. ಸೊ ಹಾಗಾಗಿ ಸ್ವಲ್ಪ ನಿಮಗೂ ತಿಳಿಸ್ಬೇಕಿತ್ತು, ಯಾಕಂದರೆ ತುಂಬ ಜನ ಕೇಳ್ತಾಯಿದ್ರು ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ, ಮಾಡ್ತಾ ಇದ್ರಲ್ಲ ವೀಡಿಯೋಸ್, ಅಟ್ಲೀಸ್ಟ್ ಏನಾದರೂ ಟಿಪ್ಸ್ ಕೊಡ್ತಾಯಿದ್ರಿ ಅಥವಾ ಬ್ಯೂಟಿ ಟಿಪ್ಸ್ ಆಗಿರ್ಬೋದು ಏನಾದರೂ ಮಾಡ್ತಾಯಿದ್ರಿ ಅಂತ. ಸೊ ಇದೇ ಪ್ರಾಬ್ಲಮ್ ಆಗಿರೋಂಥದ್ದು, ಊರಿಗೆ ಬಂದರೆ ವೀಡಿಯೋ ಮಾಡೋಕ್ಕಾಗಲ್ಲ. ಮುಂಬೈಯಲ್ಲಿ ಜಸ್ಟ್ ನಾನು ಶಿಫ್ಟಿಂಗ್ ಆಗಿ 15 ಡೇಸ್ ಅಷ್ಟೇ ಇದ್ದಿದ್ದು. ಅಲ್ಲೆಲ್ಲ ಪ್ಯಾಕಿಂಗ್ ಆಗಿ ಅದನ್ನೆಲ್ಲ ಸೆಟ್ ಮಾಡಿದಾಗ ಸ್ವಲ್ಪ ಟೈಮ್ ಆಗೋಯ್ತು ಅಂತಲೇ ಹೇಳ್ಬೋದು. ಇಷ್ಟೊಂದು ನಮ್ಮನೇಲಿ ಗಿಡಗಳಿದ್ದಾವೆ, ಅಷ್ಟು ಹೂಗಳು. ಇವಾಗ ಮಳೆ ಬರ್ತಾ ಇದೆ ಅಲ್ವಾ, ಡೈಲಿ ಮಳೆ ಬರ್ತಾ ಇರೋದ್ರಿಂದ ಏನು ಅಷ್ಟೊಂದು ಹೂ ಬಿಡ್ತಾ ಇಲ್ಲ. ಸೊ ವಿಡಿಯೋಸ್ ಮಾಡಿ ಏನಾದ್ರು ಹಾಕೋಣ ಅಂದಾಗ ಈ ಥರ ಮಳೆ ಬರೋದಾಗಿರ್ಬೋದು, ಇನ್ನೇನಾದರೂ ಆಗತ್ತೆ. ಸೊ ಮುಂಬೈಗೆ ಹೋಗಿ ಇನ್ನು ನೋಡೋಣ, ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಸಲ ವೀಡಿಯೋಸೇ ಮಾಡೋದು ಬೇಡ, ಚಾನಲ್ನೇ ನಿಲ್ಲಿಸ್ಬಿಡೋಣ ಆಚೆ ಅಂತ ಅನಿಸುತ್ತೆ. ಸೊ ಏನು ಅಂತ ಡಿಸೈಡ್ ಮಾಡಬೇಕು. ಕಂಟೆಂಟ್ ಡೈಲಿ ಕಂಟೆಂಟ್ ಕೊಡಬೇಕು. ಕಂಟೆಂಟ್ ಒನ್ ಟೈಮಲ್ಲಿ ನಾನು ಮಾಡ್ತಾಯಿದ್ದೆ, ಡೈಲಿ ವೀಡಿಯೋಸ್ ಹಾಕೋದು ಅಂತ ಮಾಡ್ತಾಯಿದ್ದೆ. ಯೂಟ್ಯೂಬ್ ಸ್ಟಾಪ್ ಮಾಡೋಣ ಅಂತ ಅನ್ನಿಸ್ತಾ ಇದೆ, ಯಾಕಂದರೆ ಏನೋ ಗೊತ್ತಿಲ್ಲ, ವ್ಯೂಸ್ ಒಂದು ಕಡೆ ಬರ್ತಾ ಇಲ್ಲ, ಯಾಕಂದರೆ ಡೈಲಿ ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಊರಿಗೆ ಬರೋದು ಆಚೆ ಈಚೆ ಅಂತ ಟ್ರಾವೆಲ್ ಮಾಡಿದಾಗ ಏನಾಗುತ್ತೆ ಅಂದರೆ ಗ್ಯಾಪ್ ಆಗುತ್ತೆ ಅಲ್ಲಿ ವೀಡಿಯೋಸ್ ಹಾಕೋದಕ್ಕೆ. ಹಾಗಾಗಿ ನೋಡ್ತೀನಿ. ತುಂಬ ಸಪೋರ್ಟರ್ಸ್ ಇವತ್ತಿಂದ ಅಲ್ಲ, ನನಗೆ ಯಾವತ್ತಿಂದನೂ ಕೂಡ ಇದ್ದಾರೆ. ಬಟ್ ಇವಾಗ ಇನ್ನೇನು 2-3 ಡೇಸಲ್ಲಿ ನಾನು ಬಾಂಬೆಗೆ ಹೋಗ್ತಾ ಇದ್ದೀನಿ, ವಾಪಸ್ ಹೋಗ್ತಾ ಇದ್ದೀನಿ. ಸೊ ಅದು ಒಂದು ಕಡೆ ಏನಂದರೆ ಅದೊಂದು ಕಡೆ ಬೇಜಾರು ನನಗೆ, ಯಾಕಂದರೆ ದೂರ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಏನು ಹೇಳ್ತಾರೆ, ಊರಿಗೆ ಬರಬೇಕು. ಊರಿಗೆ ನಾವು ಮುಂಚೆ ಬರ್ತಾ ಇದ್ವಿ ಅಂದರೆ ಬೆಂಗಳೂರಲ್ಲಿದ್ದಾಗ ಕೂತ್ಕೊಂಡ್ರೆ ಸಾಕು, ಸಾಯಂಕಾಲ ಬರೋದು ಅಂತ. ಬಟ್ ಇಲ್ಲೂ ಫ್ಲೈಟ್ ಜರ್ನಿ ಎಲ್ಲ ಮಾಡಬಹುದು. ಫ್ಲೈಟ್ ಜರ್ನಿ ಎಲ್ಲ ಜಸ್ಟ್ 1.5 ಅವರಲ್ಲಿ ರೀಚ್ ಆಗ್ಬೋದು. ಆದರೂ ಕೂಡ ನಮಗೆ ಬೆಂಗಳೂರಷ್ಟು ಕಂಫರ್ಟೇಬಲ್ ಅಂತ ಅನಿಸಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಇವತ್ತಿನ ವ್ಲಾಗಲ್ಲಿ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಬೇಕಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.